ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಕೆಲವೇ ಕ್ಷಣಗಳಲ್ಲಿ ಐಐಐಟಿ ಆಡಿಟೋರಿಯಂನಲ್ಲಿ ಕಾರ್ಯಕ್ರಮ. ರಾಗಿಗುಡ್ಡದಿಂದ ಮೆಟ್ರೋದಲ್ಲಿ ಪ್ರಧಾನಿ ಮೋದಿ ಅವರು ಸಂಚಾರವನ್ನ ಬೆಳೆಸಿಯಾಗಿದೆ. ಅಲ್ಲಿ ಹಳದಿ ಮಾರ್ಗಕ್ಕೆ ಉದ್ಘಾಟನೆ ಮಾಡಿದ ನಂತರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಧಾನಿ ಮೋದಿ ಅವರು ಮಾತಾಡಲಿಕ್ಕಿದ್ದಾರೆ. ಇನ್ನು ಮೂರನೇ ಹಂತದ ಮೆಟ್ರೋ ಕಾಮಗಾರಿಗೆ ಶಂಕುಸ್ಥಾಪನೆ ಕೂಡ ನೆರವೇರಿಸಲಿಕ್ಕಿದ್ದಾರೆ. ರಾಗಿಗುಡ್ಡದಿಂದ ಮೆಟ್ರೋದಲ್ಲಿ ಪ್ರಧಾನಿ ಮೋದಿ ಅವರು ಸಂಚರಿಸಿದ್ದಾರೆ. ರಾಗಿಗುಡ್ಡದಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಸಂಚರಿಸಿರುವಂತಹ ಪ್ರಧಾನಿ ಮೋದಿ ಅವರು ಮಕ್ಕಳೊಂದಿಗೆ ಸಮಯ ಕಳೆದರು. ಮೆಟ್ರೋದಲ್ಲಿ ಬಿಬಿಎಂಪಿ ಶಾಲಾ ಮಕ್ಕಳು ಪ್ರಯಾಣ ಬೆಳೆಸಿದ್ರು. ಸರ್ಕಾರಿ ಶಾಲೆ, ಬಿಬಿಎಂಪಿ ಶಾಲಾ ಮಕ್ಕಳ ಜೊತೆಗೆ ಪ್ರಧಾನಿ ಈ ಸಂದರ್ಭದಲ್ಲಿ ಮಾತಾಡಿದರು. ಈ ಸಂದರ್ಭದಲ್ಲಿ ಪ್ರಧಾನಿ ಎದುರು ವಿದ್ಯಾರ್ಥಿಗಳು ಖುಷಿಯನ್ನ ಹಂಚಿಕೊಂಡ್ರು. ನೋಡಿ, ಈ ದೃಶ್ಯಗಳನ್ನ ತಾವೇನು ಗಮನಿಸ್ತಾ ಇದ್ದೀರಿ. ಪ್ರಧಾನಿ ಮೋದಿಯವರತ್ತ ಕೈ ಬೀಸಿ ಕರೀತಾ ಇರೋದು ನೋಡಿ, ಎಂತ ಅದ್ಭುತ ದೃಶ್ಯಗಳನ್ನ ತಾವೀಗ ಗಮನಿಸ್ತಾ ಇದ್ದೀರಿ.
आप देख सकते हैं कि मेट्रो में के सफर का आनंद लेते हुए डी के शिवकुमार हैं प्रधानमंत्री के साथ।
ಮೆಟ್ರೋ ಸಂಚಾರ, ಪ್ರಧಾನಿ ಮೋದಿಯವರ ಮೆಟ್ರೋ ಸಂಚಾರ ರಾಗಿಗುಡ್ಡದಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೆ. ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಮೋದಿಯವರ ಬಲಭಾಗದಲ್ಲಿ, ಎಡಭಾಗದಲ್ಲಿ ಡಿ ಕೆ ಶಿವಕುಮಾರ್, ಹಾಗೇನೆ ಮನೋಹರ್ ಲಾಲ್ ಖಟ್ಟರ್ ಕೇಂದ್ರ ಸಚಿವರು, ಈ ಕಡೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಮತ್ತು ಎದುರುಗಡೆ ಕೇಂದ್ರ ಸಚಿವೆಯಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರಿದ್ದಾರೆ, ಸಂಸದ ತೇಜಸ್ವಿ ಸೂರ್ಯ ಅವರಿದ್ದಾರೆ, ಸಂಸದ ಮಂಜುನಾಥ್ ಗೌಡರಿದ್ದಾರೆ, ಸೇರಿದಂತೆ ಇನ್ನುಳಿದ ಅನೇಕರು ಪ್ರಧಾನಿ ಮೋದಿ ಅವರಿಗೆ ಸಾಥ್ ಕೊಟ್ಟರು. ಒಟ್ಟು ಪ್ರಧಾನಿ ಮೋದಿ ಅವರ ಜೊತೆಗೆ ನೂರ ಹದಿನೇಳು ಜನ ಪ್ರಯಾಣ ಬೆಳೆಸಿದ್ದು ಮೆಟ್ರೋ ರೈಲಲ್ಲಿ. ನೂರ ಹದಿನೇಳು ಜನ ಇವತ್ತು ಅವರ ಜೊತೆಗೆ ಪ್ರಯಾಣ ಬೆಳೆಸಿದ್ದು. ಇನ್ನ ಈ ಮೆಟ್ರೋ ಟ್ರೈನ್ ಅನ್ನ ಚಲಾಯಿಸಿದ್ದು ಲೋಕೋ ಪೈಲಟ್, ಮಹಿಳಾ ಲೋಕೋ ಪೈಲಟ್ ವಿನುತಾ ಅವರು. ನೋಡಿ, C M Siddaramaiah, D C M D K Shivakumar ಜೊತೆಗೆ ಮಾತಾಡ್ತಾ ಇದ್ದಾರೆ. ಎದುರುಗಡೆ ವಿ ಸೋಮಣ್ಣ ಅವರಿದ್ದಾರೆ, ಕೇಂದ್ರ ಸಚಿವರು, ಹಾಗೇನೆ ಸಂಸದ ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ, ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಸೇರಿದಂತೆ ಹಲವು ನಾಯಕರು ಉಪಸ್ಥಿತ ಇರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ರಿ. ಪ್ರಧಾನಿಯವರ ಮೆಟ್ರೋ ಪ್ರಯಾಣಕ್ಕೆ ಇವರೆಲ್ಲರೂ ಕೂಡ ಸಾಥ್ ನೀಡಿದ್ದಾರೆ. ಬೆಂಗಳೂರಿಗರ ಬಹು ನಿರೀಕ್ಷಿತ ಹಳದಿ ಮೆಟ್ರೋ ಮಾರ್ಗಕ್ಕೆ ಇವತ್ತು ಉದ್ಘಾಟನೆಯ ಭಾಗ್ಯ ಸಿಕ್ಕಿದೆ, ಲೋಕಾರ್ಪಣೆಗೊಂಡಿದೆ. ಆ ಭಾಗದಲ್ಲಿ ಸಂಚರಿಸುವಂತಹವರು ಆರಾಮಾಗಿ ಇನ್ನ ಮೆಟ್ರೋದಲ್ಲಿ ಓಡಾಡಬಹುದು. ಅಪ್ ಟು ಎಲೆಕ್ಟ್ರಾನಿಕ್ ಸಿಟಿ ಬೊಮ್ ಬೊಮ್ಮಸಂದ್ರ ಅವರಿಗೆ ಹದಿನಾರು ನಿಲ್ದಾಣಗಳನ್ನ ಒಳಗೊಂಡಂತಹ ಹತ್ತೊಂಬತ್ತು ಕಿಲೋಮೀಟರ್ ಉದ್ದದ ಮೆಟ್ರೋ ಹಳದಿ ಮಾರ್ಗ. ಎಲೆಕ್ಟ್ರಾನಿಕ್ ಸಿಟಿ ಹೋಗುವಂತವರಿಗೆ ಚಂದಾಪುರಕ್ಕೆ, ಹೆಬ್ಬಗೋಡಿಗೆ, ಸಿಲ್ಕ್ ಬೋರ್ಡ್, ಈ ಎಲ್ಲಾ ಭಾಗದ ಜನರು ಪ್ರಯಾಣ ಬೆಳೆಸೋರಿಗೆ ತುಂಬಾ ಅನುಕೂಲಕಾರಿಯಾಗಿದೆ ಈ ಮೆಟ್ರೋ ಮಾರ್ಗ. ಸೊ ಪ್ರಧಾನಿ ಮೋದಿ ಅವರು ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರೆ ಈ ಹಳದಿ ಮಾರ್ಗವನ್ನ. ಮೆಟ್ರೋ ಸ್ಟೇಷನ್ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ನಿಂತಿದ್ದಾರೆ, ಬಿಜೆಪಿಯ ಕಾರ್ಯಕರ್ತರು ಇದ್ದಾರೆ. ಎಲ್ಲರಲ್ಲೂ ಕೂಡ ಸಂತಸ ಮನೆ ಮಾಡಿದೆ. ಆ ಅದ್ಭುತ ಕ್ಷಣಗಳಿಗೆ ಸಾಕಷ್ಟು ಸಂಖ್ಯೆಯ ಕಾರ್ಯಕರ್ತರು, ಪ್ರಯಾಣಿಕರು ಸಾಕ್ಷಿಯಾಗಿದ್ದಾರೆ. ನೋಡಿ ಈ ದೃಶ್ಯಗಳನ್ನ, ಎಲ್ಲರೂ ಕೂಡ ಹೇಗೆ ನಗೆ ಆಡ್ಕೊಂಡು ಆರಾಮಾಗಿ ಪೆಟ್ರೋ ಮೆಟ್ರೋ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ನೋಡಬೇಕು. ಎಸ್ಪೆಷಲಿ ಎಲ್ಲಾ ಪಕ್ಷದ ಕಾರ್ಯಕರ್ತರು ಇಂಥ ದೃಶ್ಯಗಳನ್ನ ಗಮನಿಸಬೇಕು. ಆ ಪಾರ್ಟಿ, ನಮ್ ಪಾರ್ಟಿ, ನಿಮ್ ಪಾರ್ಟಿ ಅಂತ ಹೊಡೆದಾಡ್ತಿರ್ತಾರೆ. ಇಲ್ಲಿ ನೋಡಿ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಪಾರ್ಟಿಯ ನಾಯಕರುಗಳು ಎಷ್ಟು ಆರಾಮಾಗಿ ಮೆಟ್ರೋ ಪ್ರಯಾಣ ಬೆಳೆಸಿದ್ದಾರೆ ನೋಡಿ. ಪ್ರಧಾನಿ ಮೋದಿ ಅವರು ಮಧ್ಯದಲ್ಲಿ ಆಕರ್ಷಣೀಯ ಕೇಂದ್ರ ಬಿಂದುವಾಗಿದ್ದಾರೆ. ಆ ಕಡೆ ಈ ಕಡೆ ಮಾನ್ಯ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಸಾಹೇಬರು, ಆ ಕಡೆ D C M D K Shivakumar ಅವರು, ಎದುರುಗಡೆ ಸಂಸದ ತೇಜಸ್ವಿ ಸೂರ್ಯ, ಕೇಂದ್ರ ಸಚಿವ ವಿ ಸೋಮಣ್ಣ ಅವರು, ಶೋಭಾ ಕರಂದ್ಲಾಜೆ ಅವರು, ಅಶ್ವಿನಿ ವೈಷ್ಣವ್ ಅವರು, ಕಟ್ಟರ್ ಅವರು, ಈ ಎಲ್ಲ ನಾಯಕರುಗಳು ಒಟ್ಟಿಗೆ ಮೆಟ್ರೋ ಪ್ರಯಾಣವನ್ನ ಬೆಳೆಸಿದ್ದಾರೆ. ಖುಷಿ ಖುಷಿಯಾಗಿ ನಗೆ ಆಡ್ಕೊಂಡು ಸುತ್ತಮುತ್ತ ಬೆಂಗಳೂರನ್ನ ನೋಡ್ತಾ ಮಾಹಿತಿಯನ್ನ ಹಂಚ್ಕೊಳ್ತಾ ಪ್ರಯಾಣ ಬೆಳೆಸಿದ್ದಾರೆ. ನೋಡಿ ಎಷ್ಟು ಆರಾಮಾಗಿ ನಕ್ಕೊಂಡು ಎಷ್ಟು ಅದ್ಭುತವಾದಂತಹ ದೃಶ್ಯಗಳನ್ನು ನೋಡ್ತಾ ಇದ್ರಿ ನೋಡಿ ವೀಕ್ಷಕರು ನೀವು. ಇವುಗಳನ್ನ ಕಾರ್ಯಕರ್ತರು ಯಾಕೆ ಗಮನಿಸಬೇಕು ಇವುಗಳನ್ನ ಅಂತ ಹೇಳಿದ್ರೆ, ಪಾರ್ಟಿ ಪಾರ್ಟಿ ಅಂತ ಹೊಡೆದಾಡ್ತಿರ್ತೀರಿ, ಕೆಲವು ಕಡೆ ಅತಿರೇಕಕ್ಕೂ ಹೋಗಿರುತ್ತೆ ಅದು, ಕೈಕಾಲು ಮುರಿಯುವಷ್ಟರ ಮಟ್ಟಿಗೆ. ನೋಡಿ ಇವನ್ನ, ಇಲ್ಲೇನಾದ್ರೂ ಪಾರ್ಟಿ ಇದೆಯಾ, ಯಾರಾದ್ರೂ ಹೊಡೆದಾಡ್ತಿದಾರೋ? ಆರಾಮಾಗಿ ಕಾಂಗ್ರೆಸ್, ಬಿಜೆಪಿ ಎಲ್ಲ ಒಟ್ಟಿಗೆ ಅಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಮೆಟ್ರೋ ಪ್ರಯಾಣ ಹಳದಿ ಮಾರ್ಗಕ್ಕೆ ಚಾಲನೆ ನೀಡಿದ ಪ್ರಧಾನಿ ಮೋದಿ ಅವರು ರಾಗಿಗುಡ್ಡದಿಂದ ನೇರವಾಗಿ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಐಐಐಟಿ ಆಡಿಟೋರಿಯಂ ಅಲ್ಲಿ ಒಂದು ಕಾರ್ಯಕ್ರಮ, ಅಲ್ಲಿ ಮೆಟ್ರೋ ಕಾಮಗಾರಿಯ ಮೂರನೇ ಹಂತಕ್ಕೆ ಚಾಲನೆ ಸಿಗಲಿಕ್ಕಿದೆ. ಹದಿನಾರು ನಿಲ್ದಾಣಗಳನ್ನ ಒಳಗೊಂಡಂತ ವೀಕ್ಷಕರೇ, ನಾವೀಗ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಿ ನಿಮ್ಗೆ ಈ ಮೆಟ್ರೋ ಸಂಚಾರ ಎಲ್ಲೆಲ್ಲಿ ಇರುತ್ತೆ, ಯಾವ್ಯಾವ ಮಾರ್ಗವಾಗಿ ಸಂಚರಿಸುತ್ತೆ ಅಂತ ಹೇಳಿ ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಆರ್ ವಿ ರೋಡ್ ಅಂತ ಆರಂಭ ಆಗುವಂತಹ ಈ ಹಳದಿ ಮಾರ್ಗದ ಮೆಟ್ರೋ ಸಿಲ್ಕ್ ಬೋರ್ಡ್, ಹಾಗೇನೆ ರಾಗಿಗುಡ್ಡ, ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್, ಸಿಲ್ಕ್ ಬೋರ್ಡ್ ಇಂದ ಆ ಕಡೆ ಕೋನಪ್ಪನ ಅಗ್ರಹಾರ, ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ, ಹೆಬ್ಬಗೋಡೆ, ಬೊಮ್ಮಸಂದ್ರವರೆಗೂ ತೆರಳುತ್ತೆ. ಸೊ ಆ ಅನಿಮೇಟೆಡ್ ಗ್ರಾಫಿಕ್ಸ್ ಅನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ, ಈ ಹಳದಿ ಮಾರ್ಗದ ಮೆಟ್ರೋ ಎಲ್ಲೆಲ್ಲಿ ಸಂಚರಿಸುತ್ತೆ ಅಂತ ಹೇಳಿ. ಸೊ ಈ ಭಾಗದ ಜನರಿಗೆ ತುಂಬಾ ಅನುಕೂಲಕಾರಿ. ಬಹಳ ವರ್ಷದಿಂದ ಕಾಯ್ತಾ ಇದ್ರು ಯಾವಾಗ ಇದು ಚಾಲನೆ ಸಿಗುತ್ತೆ ಅಂತ. ಈ ಕಡೆ ವೈಟ್ ಫೀಲ್ಡ್ ಜನನೂ ಕೂಡ ಕಾತರದಿಂದ ಕಾಯ್ತಾ ಇದ್ರು, ಅದು ಕೂಡ ಲೋಕಾರ್ಪಣೆ ಆಯ್ತು. ಈಗ ಉಳಿದಿದ್ದು ಇದೊಂದು. ಇನ್ನ ಮೂರನೇ ಹಂತದ ಮೆಟ್ರೋ ಕಾಮಗಾರಿಗೂ ಕೂಡ ಈಗ ಚಾಲನೆ, ಶಂಕುಸ್ಥಾಪನೆ ಇವತ್ತು ಪ್ರಧಾನಿ ಮೋದಿ ಅವರಿಂದ.
ಇಡೀ ಬೆಂಗಳೂರಿನಲ್ಲಿ ಸುಗಮ ಸಂಚಾರಕ್ಕೆ ಮೆಟ್ರೋ ತುಂಬಾ ಅನುಕೂಲಕಾರಿ. ಲಕ್ಷಾನುಗಟ್ಟಲೆ ಜನ ದಿನ ಬೆಳಗಾದ್ರೆ ಮೆಟ್ರೋದಲ್ಲಿ ಸಂಚರಿಸ್ತಾರೆ. ಇನ್ನು ಎಸ್ಪೆಷಲಿ ಈ ಹಳದಿ ಮಾರ್ಗ I T hub ಇರುವಂತಹ ಎಲೆಕ್ಟ್ರಾನಿಕ್ ಸಿಟಿಗೆ ಸಂಪರ್ಕ ಕಲ್ಪಿಸುತ್ತೆ. ನೂರಾರು ಸಾವಿರಾರು ಸಂಖ್ಯೆಯಲ್ಲಿ I T B T sector ಅಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳಿಗೆ ಇದರಿಂದ ಭಾರಿ ಅನುಕೂಲ ಆಗುತ್ತೆ. ಇನ್ಫೋಸಿಸ್ ಆ ಕಡೆ ಅಂತೂ ಸಿಕ್ಕಾಪಟ್ಟೆ ಕಂಪನಿಗಳಿದೆ, ಅಲ್ಲಿ ಎಲ್ಲಾ ಕಡೆ ಸಂಚಾರ ಮಾಡುವಂತವ್ರಿಗೆ ಇದು ಭಾರಿ ಅನುಕೂಲ ಆಗುತ್ತೆ. ಸೊ ಈ ರೀತಿಯ ಒಂದು ಅದ್ಭುತವಾದಂತಹ ಯೋಜನೆಗೆ ಹತ್ತು ವರ್ಷಗಳ ಹಿಂದೆ ಚಾಲನೆ ಕೊಟ್ಟಿದ್ದು, ಶಂಕುಸ್ಥಾಪನೆ ನೆರವೇರಿಸಿದ್ದು ಇದೇ ಪ್ರಧಾನಿ ಮೋದಿಯವರು. ಇವತ್ತು ಇದೇ ಪ್ರಧಾನಿ ಮೋದಿಯವರೇ ಇದನ್ನ ಉದ್ಘಾಟಿಸ್ತಾ ಇದ್ದಾರೆ. ಒಂದು ಅಮೋಘವಾದಂತಹ ಕ್ಷಣ. ತಾವು ಗಮನಿಸ್ತಾ ಇರುವಂತಹ ಈ ಮೆಟ್ರೋದಲ್ಲಿ ನೂರ ಹದಿನೇಳು ಜನ ಇದ್ದಾರೆ ಮೋದಿ ಅವರ ಜೊತೆಗೆ. ಪ್ರಯಾಣ ಮಾಡ್ತಾ ಇರೋರ ಸಂಖ್ಯೆ ನೂರ ಹದಿನೇಳು. ಶಾಲಾ ಮಕ್ಕಳಿದ್ದಾರೆ, ಅಧಿಕಾರಿಗಳಿದ್ದಾರೆ. ಜೊತೆಗೆ ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಉಪಮುಖ್ಯಮಂತ್ರಿಗಳು, ಸಂಸದರು, ಸಚಿವರು, ಕೇಂದ್ರ ಸಚಿವರು ಪ್ರಧಾನಿ ಮೋದಿ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಶಾಲಾ ಮಕ್ಕಳು, ಬಿಬಿಎಂಪಿ ಶಾಲೆಯ ಮಕ್ಕಳು ಎಲ್ಲ ಸೇರಿ ಒಟ್ಟು ನೂರ ಹದಿನೇಳು ಜನ ಈ ಮೆಟ್ರೋದಲ್ಲಿ ಪ್ರಯಾಣ ಬೆಳೆಸಿರೋದು. ಈ ಮೆಟ್ರೋನ ಚಲಾಯಿಸ್ತಾ ಇರುವಂತವರು ಮಹಿಳಾ ಲೋಕೋ ಪೈಲಟ್, ಅವರ ಹೆಸರು ವಿನೂತಾ ಅಂತ. ಪ್ರಧಾನಿ ನರೇಂದ್ರ ಮೋದಿ ಅವರು ಮೆಟ್ರೋ ಮೂರನೇ ಹಂತಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಿಕ್ಕಿದ್ದಾರೆ. ಹದಿನೈದು ಸಾವಿರದ ಆರುನೂರ ಹನ್ನೊಂದು ಕೋಟಿ ರೂಪಾಯಿ ವೆಚ್ಚದ ಮೂರನೇ ಹಂತದ ಯೋಜನೆ ಕಿತ್ತಳೆ ಮೆಟ್ರೋ ಮಾರ್ಗ ಇದು. ಈಗ ಪ್ರಧಾನಿ ಮೋದಿ ಅವರು ಶಂಕುಸ್ಥಾಪನೆ ನೆರವೇರಿಸೋದು ಆರೆಂಜ್ ಲೈನ್.
देश के रेल के सफर में ये ऐतिहासिक कदम है। आप देख सकते हैं कि जो वहां पर लोग हैं प्रधानमंत्री को देखने आए, उनसे हाथ मिला हिलाकर प्रधानमंत्री उनका अभिवादन स्वीकार करते हुए और ये तस्वीर हरी झंडी दिखाते हुए उन तीन ट्रेन्स को, जो तीन वंदे भारत ट्रेन हैं जो चार राज्यों को जोड़ती हैं, जैसा कि मैंने बताया, जिसमें बेंगलुरु से बेलगावी है, अमृतसर से श्री माता वैष्णो देवी कटरा और नागपुर अजनी से पुणे तक की ट्रेनें शामिल है। इसमें दो का।
ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಪ್ರಧಾನಿ ಮೋದಿ ಅವರು ಈಗಾಗಲೇ ಮೆಟ್ರೋಗೆ ಚಾಲನೆಯನ್ನ ನೀಡಿ ಅಲ್ಲಿಂದ ನೇರವಾಗಿ ಈಗ ಮೂರನೇ ಹಂತದ ಮೆಟ್ರೋ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸುವುದಕ್ಕೆ ಕ್ಷಣಗಣನೆ.
ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಐಐಐಟಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಶಂಕುಸ್ಥಾಪನೆ ನೆರವೇರಿಸಿ ಜನರನ್ನುದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ ಎನ್ನುವಂಥದ್ದು ಕೂಡ ಇದೆ ವೇಳಾಪಟ್ಟಿಯಲ್ಲಿ. ಸೊ ನೋಡಬೇಕು ಪ್ರಧಾನಿ ಮೋದಿ ಅವರು ಜನರನ್ನುದ್ದೇಶಿಸಿ ಮಾತಾಡುವಂಥದ್ದು. ಇನ್ನ ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ ಮೂರನೇ ಹಂತದ ಮೆಟ್ರೋ ಕಾಮಗಾರಿ ಕಿತ್ತಳೆ ಮೆಟ್ರೋ ಮಾರ್ಗಕ್ಕೆ ಮೋದಿ ಅವರು ಶಂಕುಸ್ಥಾಪನೆಯನ್ನ ನೆರವೇರಿಸಲಿಕ್ಕಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮೆಟ್ರೋ ಮೂರನೇ ಹಂತಕ್ಕೆ ಶಂಕುಸ್ಥಾಪನೆ ಪ್ರಧಾನಿ ಮೋದಿ ಅವರಿಂದ. ಸಿಎಂ ಸಿದ್ದರಾಮಯ್ಯ ಅವರು, D C M D K Shivakumar ಅವರು ಪ್ರಧಾನಿ ಮೋದಿ ಅವರಿಗೆ ಸಾಥ್ ಕೊಟ್ಟಿದ್ದಾರೆ ಮೆಟ್ರೋ ಸಂಚಾರದಲ್ಲಿ. ತಾವು ನೋಡ್ತಾ ಇದ್ದೀರಿ. ಕೆಲವೇ ಕ್ಷಣಗಳಲ್ಲಿ ಎಲೆಕ್ಟ್ರಾನಿಕ್.